ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಮನೆಯಿಂದಲೇ ಯಾರಾದರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಮನೆಯಿಂದಲೇ ಯಾವ್ದಾದ್ರು ಚಿಕ್ಕ ಪುಟ್ಟ ಬಂಡವಾಳದಲ್ಲಿ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರೆ ಅಥವಾ ಒಂದಷ್ಟು ಬಂಡವಾಳ ಒಂದು ಐವತ್ತು ಸಾವಿರ ಅಥವಾ ಒಂದು ಲಕ್ಷ ಈ ರೀತಿಯಾಗಿ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಬಂಡವಾಳ ಇದೆ, ಆ ಒಂದು ಬಂಡವಾಳದಿಂದ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಂಥವರಿಗೆ ಒಂದು ಗುಡ್ ನ್ಯೂಸ್ ಇದೆ. ಹೌದು, ಮನೆಯಿಂದ ಅಥವಾ ಚಿಕ್ಕ ಪುಟ್ಟದಾಗಿ ಕಡಿಮೆ ಬಂಡವಾಳದಲ್ಲಿ ಯಾವುದಾದ್ರೂ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡು ಮಾಡೋಕ್ಕೆ ಆಗದೇ ಇದ್ದರೆ ಅಂಥವ್ರಿಗೆ ಇಲ್ಲೊಂದು ಒಳ್ಳೆಯ ಅವಕಾಶ ಇದೆ. ಅದೇನಂತ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಸಾಮಾನ್ಯವಾಗಿ ಎರಡು ರೀತಿಯ ಜನರಿರ್ತೀವಿ. ಒಂದು ಬಂದು ಯಾವುದೇ ತಲೆನೋವಿಲ್ಲದೆ ಬೇರೆ ಯಾವ್ದು ಯಾರ್ದಾದ್ರೂ ಆಫೀಸ್ನಲ್ಲೋ ಅಥವಾ ಕಂಪ್ನಿಯಲ್ಲೋ ಕೆಲಸ ಮಾಡಿಕೊಂಡು ತಿಂಗಳಾದರೆ ಸಂಬಳ ತಗೊಂಡು ಯಾವುದೇ ಟೆನ್ಷನ್ ಇಲ್ಲದೆ ನೆಮ್ಮದಿಯಾಗಿ ಜೀವನ ಸಾಗೋದು, ಬಂದದ್ರಲ್ಲೇ ಸಾಕು ಅಂದ್ಬಿಟ್ಟು ನೆಮ್ಮದಿಯಾಗಿ ಜೀವನ ಸಾಗಿಸುವಂಥವ್ರು ಒಂದು ಟೈಪು. ಇನ್ನೊಂದು ಟೈಪ್ ಬಂದು ನಮ್ಮದೇ ಸ್ವಂತ ಉದ್ಯಮ ಮಾಡಬೇಕು, ಉದ್ಯಮ ಮಾಡಿ ನಮಗೆ ನಾವೇ ಬಾಸ್ ಆಗಬೇಕು, ಅಂದರೆ ನಮ್ಮ ಕೆಲಸವನ್ನು ನಾವೇ ಡಿಸೈಡ್ ಮಾಡಬೇಕು, ಒಂದು ರೀತಿ ಬಾಸ್ ಟೈಪ್ ಅವರು ಈ ರೀತಿಯಾಗಿ ಎರಡನೇ ಕ್ಯಾಟಗರಿ ಇರ್ತಾರೆ. ಆ ರೀತಿ ಸ್ವಂತ ಉದ್ಯಮವನ್ನು ಮಾಡಬೇಕು ಅಂತ ಅಂದ್ಕೊಂಡು ಅದನ್ನು ಕಾರ್ಯರೂಪಕ್ಕೆ ತರಕ್ಕೆ ಆಗದೇ ಇರೋರು, ಅಂದರೆ ಸ್ವಂತ ಉದ್ಯಮವನ್ನು ಮಾಡಬೇಕು ಮಾಡೋ ಪ್ಲ್ಯಾನ್ ಇದೆ, ಆದರೆ ಅದನ್ನು ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ಗೊತ್ತಾಗದೇ ಇರೋರು ಕೂಡ ಇದ್ದಾರೆ. ಆ ರೀತಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಅಥವಾ ಮನೆಯಲ್ಲೇ ಯಾವುದಾದ್ರೂ ಒಂದು ಕಡಿಮೆ ಬಂಡವಾಳದಲ್ಲಿ ಚಿಕ್ಕ ಉದ್ಯಮವನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದಕ್ಕೆ ಮುಖ್ಯವಾಗಿ ಬೇಕಿರೋದು ಪ್ರಾಪರ್ ಪ್ಲ್ಯಾನಿಂಗು. ಪ್ರಾಪರ್ ಪ್ಲ್ಯಾನಿಂಗ್ ಮಾಡ್ಕೊಂಡಿಲ್ಲ ಅಂದರೆ ಅದೊಂಥರ ಏನು ಅಡುಗೆ ಮನೆ ಸಾಮಗ್ರಿಗಳಿಲ್ಲದ ರೀ ಸಾಮಗ್ರಿಗಳಿಲ್ಲದ ಅಡುಗೆ ಮನೆ ರೀತಿ ಆಗೋಗುತ್ತೆ. ಸೊ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಮೊದಲು ನಿಮಗೆ ಯಾವ ಬಿಸ್ನೆಸ್ ಸೂಟ್ ಆಗುತ್ತೆ ಅನ್ನೋದನ್ನು ನೋಡ್ಕೋಬೇಕಾಗತ್ತೆ, ಡಿಸೈಡ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದು ಒಂದು ಪ್ರಾಪರ್ ಆದಂಥ ಬಿಸ್ನೆಸ್ ಮಾಡೆಲನ್ನು ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಇದರ ಜೊತೆಗೆ ಲೀಗಲ್ ಮತ್ತು ಹಣಕಾಸಿನ ಒಂದು ಸೆಟಪ್ಪನ್ನು ಮಾಡ್ಕೋಬೇಕು. ಮುಖ್ಯವಾಗಿ ನಾವು ಮಾಡುವಂತಹ ಬಿಸ್ನೆಸ್ಸಿಂದ ಲಾಭ ಅಂದರೆ ಆದಾಯ ಬರೋ ಥರ ಮಾಡ್ಕೊಬೇಕು. ಯಾಕಂದರೆ ಸಾಕಷ್ಟು ಬಿಸ್ನೆಸ್ಗಳು ಲಾಸ್ ಆಗುವಂತಹ ಚಾನ್ಸಸ್ಗಳು ಇರ್ತವೆ. ಸೊ ಆದಾಯ ಬರೋ ಥರ ಮಾಡ್ಕೋಬೇಕು. ಹಾಗೆ ನಾವು ಕೆಲಸ ಅಕಸ್ಮಾತ್ ನಮಗೇನಾದರೂ ಟಯರ್ಡ್ ಆಗಿದ್ದರೆ ಅಥವಾ ಇನ್ನೇನೋ ಇನ್ನೇನೋ ಬೇರೆ ರೀಸನ್ಗಳಿಂದ ಒಂದಷ್ಟು ದಿನಗಳ ಕಾಲ ಒಂದು ಬಿಸ್ನೆಸ್ಸನ್ನು ನಾವು ಮಾಡಿಲ್ಲ ಅಂದರೂ ಕೂಡ ಆ ಬಿಸ್ನೆಸ್ಸಿಂದ ಪ್ರಾಪರಾಗಿ ಇನ್ಕಮ್ ಆದಾಯ ಬರ್ತಾ ಇರಬೇಕು, ಆ ರೀತಿಯಾಗಿ ನೋಡ್ಕೋಬೇಕು. ಜೊತೆಗೆ ನಮ್ಮ ಒಂದು ಬಿಸ್ನೆಸ್ ಲಾಭದಾಯಕವಾಗಿರಬೇಕು, ಆ ರೀತಿಯಾಗಿ ನಾವು ನೋಡ್ಕೋಬೇಕಾಗತ್ತೆ. ಸೊ ಇದನ್ನೆಲ್ಲ ತಿಳಿಸುವಂತಹ ಒಂದು ವರ್ಕ್ಶಾಪ್ ನಡೀತಾ ಇದೆ, ಅದ್ರ ಬಗ್ಗೆ ಹೇಳೋಕ್ಕೆ ಅಂತಲೇ ನಾನು ಬಂದೆ. bosswallah app ಅಂತ ಸಾಮಾನ್ಯವಾಗಿ ಕೇಳಿರ್ತೀರ, ಯೂಟ್ಯೂಬ ಯೂಟ್ಯೂಬ್ಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಅವ್ರದ್ದು ವೀಡಿಯೋಸ್ ಎಲ್ಲ ಬಿಸ್ನೆಸ್ ಬಗ್ಗೆ ಜಾಸ್ತಿ ವೀಡಿಯೋಸ್ಗಳು ಹಾಕ್ತಾ ಇರ್ತಾರೆ. ಸೊ ಆ bosswallah company ಏನಿದೆ ಅವರು ಬಿಸ್ನೆಸ್ ರಿಲೇಟೆಡ್ ವರ್ಕ್ಶಾಪ್ಗಳನ್ನು ಆಲ್ ಓವರ್ ಇಂಡಿಯಾ ಅವಾಗವಾಗ ನಡೆಸ್ತಾ ಇರ್ತಾರೆ. ಅದೇ ರೀತಿ ಇವಾಗ ಅದೇ ಕಂಪ್ನಿಯವರು ಮೈಸೂರಿನಲ್ಲಿ, ಕರ್ನಾಟಕದಲ್ಲೂ ಎರಡು ಸತಿ ನಡೆಸಿದ್ದಾರೆ. ಇವಾಗ ಸದ್ಯಕ್ಕೆ ಮೈಸೂರಿನಲ್ಲಿ ಒಂದು ಸೆಮಿನಾರ್ ನಡೀತಾ ಇದೆ, ಜುಲೈ ಇಪ್ಪತ್ತಾರನೇ ತಾರೀಕು.
ಸೊ ಈ ಬಿಸ್ನೆಸ್ಗೆ ಸಂಬಂಧಪಟ್ಟಂತಹ ವರ್ಕ್ಶಾಪ್ಗಳ ವರ್ಕ್ಶಾಪ್ ಅದಾಗಿರುತ್ತೆ. ಆ ಒಂದು ವರ್ಕ್ಶಾಪ್ನ ಆಗಲೇ ಹೇಳ್ದಂಗೆ ಮೈಸೂರಿನಲ್ಲಿ ಮಾಡ್ತಾ ಇದ್ದಾರೆ. Business launch pad program in Mysuru ಅಂತ ಅಂದ್ಬಿಟ್ಟು. ಇದು ಮಾಮೂಲಿ ಒಂದು ಬೋರಿಂಗ್ ಸೆಮಿನಾರ್ ರೀತಿ ಆಗಿರೋದಿಲ್ಲ, ಇದೊಂದು ರೀತಿ ಪ್ರಾಕ್ಟಿಕಲ್ ಆಗಿಯೂ ಕೂಡ ನಿಮಗೆ ಬಿಸ್ನೆಸ್ಸನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಸ್ತಾರೆ. ನಿಮ್ಮ ತಲೆಯಲ್ಲಿರೋ ಐಡಿಯಾ ಆಗಿರ್ಬೋದು ಅಥವಾ ನಿಮಗೆ ಯಾವುದು ಪ್ರಾಪರಾಗಿ ಸೂಟ್ ಆಗುತ್ತೆ ಅದ್ರ ಬಗ್ಗೆ ಎಲ್ಲ, ಯಾವ ಬಿಸ್ನೆಸ್ ಸೂಟ್ ಆಗುತ್ತೆ ಎಲ್ಲವನ್ನೂ ಕೂಡ ಅವರು ತಿಳಿಸ್ಕೊಡ್ತಾರೆ. ಮೊದಲನೇದಾಗಿ ನಿಮ್ಗೆ ಯಾವ ಬಿಸ್ನೆಸ್ ಸೂಟ್ ಆಗುತ್ತೆ ಅಂತ, ಹಾಗೆ ಲಾಭದಾಯಕವಾದ ಒಂದು ಬಿಸ್ನೆಸ್ ಮಾಡೆಲನ್ನು ಹೇಗೆ ರೆಡಿ ಮಾಡಬೇಕು ಅಂತ, ಲೀಗಲ್ ಮತ್ತು ಫೈನಾನ್ಷಿಯಲ್ ಸೆಟಪ್ ಬಗ್ಗೆ ಅರ್ಥ ಮಾಡಿಸೋದು, ಹಾಗೆ ನಮ್ಮ ಒಂದು ಬಿಸ್ನೆಸ್ನ ಹೇಗೆ ಮಾರ್ಕೆಟಿಂಗ್ ಮಾಡ್ಕೋಬೇಕು ಅಂತ, ಜೊತೆಗೆ ವರ್ಷಗಳ ಕಾಲ ನಮ್ಮ ಬಿಸ್ನೆಸ್ ಲಾಭದಲ್ಲಿ ಮುಂದುವರ್ಸೋದು ಹೇಗೆ ಅಂತ, ಹೀಗೆ ಸಾಕಷ್ಟು ವಿಚಾರಗಳು ಕಂಪ್ಲೀಟಾಗಿ ನಿಮ್ಮ ಒಂದು ಬಿಸ್ನೆಸ್ ರಿಲೇಟೆಡಾಗಿ ಅವರು ತಿಳಿಸ್ಕೊಡ್ತಾರೆ. ಹೇಳ್ಕೊಡೋದು ಮಾತ್ರ ಅಲ್ಲ, ನಿಮ್ಮ ಒಂದು ಬಿಸ್ನೆಸ್ಗೆ ಪ್ರಮೋಷನ್ ಕೂಡ ಅವರೇ ಮಾಡಿಕೊಡ್ತಾರೆ. ಹೇಗಂತಂತಂದರೆ ಅವ್ರದ್ದು ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಿದೆ, ಅದರಲ್ಲಿ ನಿಮಗೆ ಕನ್ನಡ ಕನ್ನಡದ ಜನತೆಗೆ ನೀವು ರೀಚ್ ಆಗಬೇಕು ಅಂತಂತಂದರೆ ಆಲ್ರೆಡಿ ಬಿಸ್ನೆಸ್ ಮಾಡ್ತಾ ಇರೋರು ಕೂಡ ನೀವು ಈ ಒಂದು ಸೆಮಿನಾರಲ್ಲಿ ಭಾಗವಹಿಸಿ ವರ್ಕ್ಶಾಪಲ್ಲಿ ಭಾಗವಹಿಸ್ಬೋದು. ಆಲ್ರೆಡಿ ಬಿಸ್ನೆಸ್ ಮಾಡ್ತಾಯಿದ್ರೆ ನಿಮ್ಮ ಒಂದು ಬಿಸ್ನೆಸ್ ಬಗ್ಗೆ ನಿಮ್ಮ ಒಂದು ಒಂದು ಇಂಟರ್ವ್ಯೂವನ್ನು ಮಾಡ್ತಾರೆ, ಒಂದು ಯೂಟ್ಯೂಬ್ ವೀಡಿಯೋ ಮಾಡಿ ಇಂಟರ್ವ್ಯೂ ಮಾಡಿ ನಿಮ್ಮ ಒಂದು ಬಿಸ್ನೆಸ್ ಬಗ್ಗೆ ತಿಳಿಸಿ ನಿಮ್ಮ ಒಂದು ಶಾಪ್ನ ಪ್ರಮೋಟ್ ಮಾಡಿ ಕೊಡ್ತಾರೆ. ಏನು ಬಿಸ್ನೆಸ್ ಇದೆ ಅದನ್ನು ಒಂದು ವೀಡಿಯೋ ನಿಮ್ಮ ಒಂದು ಇಂಟರ್ವ್ಯೂ ಮಾಡಿ ಪ್ರಮೋಟ್ ಮಾಡಿ ಕೊಡ್ತಾರೆ. ಅಕಸ್ಮಾತ್ ಇಲ್ಲ ಈ ಒಂದು ವರ್ಕ್ಶಾಪ್ ಅಟೆಂಡ್ ಮಾಡ್ಕೊಂಡು ನಾನು ಬಿಸ್ನೆಸ್ ಶುರು ಮಾಡ್ತೀನಿ ಅಂದರೂ ಕೂಡ ಆ ಒಂದು ಏನು ನೀವು ಶುರು ಮಾಡುವಂತಹ ಬಿಸ್ನೆಸ್ ಏನಿರುತ್ತೆ ಮುಂದಿನ ದಿನಗಳಲ್ಲಿ ಆ ಒಂದು ಬಿಸ್ನೆಸ್ಗೂ ಕೂಡ ಅವರು ವಿಡಿಯೋವನ್ನು ಮಾಡಿ ಒಂದು ನಿಮ್ಮ ಒಂದು ಇಂಟರ್ವ್ಯೂವನ್ನು ತಗೊಂಡು ಸಂದರ್ಶನವನ್ನು ಮಾಡಿ ಒಂದು ನಿಮ್ಮ ಒಂದು ಬಿಸ್ನೆಸ್ನ ಪ್ರಮೋಟ್ ಮಾಡಿ ಕೊಡ್ತಾರೆ. ಆಲ್ ಓವರ್ ಕರ್ನಾಟಕ ನಿಮ್ಮ ಒಂದು ಬಿಸ್ನೆಸ್ ಅದು ಸಂದರ್ಶನ ರೀಚ್ ಆಗೋ ಥರ ಅವರು ನೋಡ್ಕೋತಾರೆ. ಸೊ ಈ ಒಂದು ವರ್ಕ್ಶಾಪ್ನ ಉದ್ಯಮಿಗಳಾಗಬೇಕು ಅಂತ ಅಂದ್ಕೊಂಡಿರೋರು ಸದುಪಯೋಗ ಪಡಿಸ್ಕೋಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಹಾಕ್ತೀನಿ. ಜುಲೈ ಇಪ್ಪತ್ತಾರನೇ ತಾರೀಕು ಮೈಸೂರಿನಲ್ಲಿ ನಡೀತಾ ಇರುವಂತಹ ವರ್ಕ್ಶಾಪ್ ಇದು. ಡಿಸ್ಕ್ರಿಪ್ಷನಲ್ಲಿ ನಾನು ಒಂದು ಲಿಂಕ್ ಹಾಕ್ತೀನಿ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ಸೆಕೆಂಡ್ ತೋರಿಸ್ತೀನಿ. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರುವಂತಹ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಬರುತ್ತೆ. ಈ ಒಂದು ಸ್ಕ್ರೀನಲ್ಲಿ ಕೆಳಗಡೆ ಬನ್ನಿ. ಕೆಳಗಡೆ ಬಂದಾಗ ಇಲ್ಲಿ ಮೈಸೂರಿನಲ್ಲಿ ಅಪ್ಕಮಿಂಗ್ ವರ್ಕ್ಶಾಪ್ಸ್ ಅಂತ ಇಲ್ಲಿದೆಯಲ್ಲ, ಇದು ವೈಜಾಗಲ್ಲಿ ನಡೀತಾ ಇರೋಂಥದ್ದು. ಮೈಸೂರಲ್ಲಿ ಇಪ್ಪತ್ತಾರನೇ ಜುಲೈ ಇದೆಯಲ್ಲ, ಇಲ್ಲಿ ಬಂದು ಎನ್ರೋಲ್ now ಅಂತ ಇದೆಯಲ್ಲ, ಈ ಒಂದು ಎನ್ರೋಲ್ now ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಇದರಲ್ಲಿ ಏನೇನೆಲ್ಲ ಮಾಡ್ತಾರೆ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ನಡೆಯುತ್ತೆ, ಪ್ರತಿಯೊಂದು ಒಂಬತ್ತರಿಂದ ಹತ್ತು ಗಂಟೆವರೆಗೆ ಏನೇನು ನಡೆಯುತ್ತೆ, ಮೋಟಿವೇಶನಲ್ ಸೆಷನ್ ನಡೆಯುತ್ತೆ. ಜೊತೆಗೆ ಹತ್ತರಿಂದ ಹನ್ನೆರಡು ಗಂಟೆವರೆಗೆ ನಾಲ್ಕು ಕೇಸ್ ಸ್ಟಡಿ ಬಗ್ಗೆ ನಿಮಗೆ ಬಿಸ್ನೆಸ್ ಆಪರ್ಚುನಿಟೀಸ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾರೆ. ಜೊತೆಗೆ ಹನ್ನೆರಡರಿಂದ ಒಂದು ಗಂಟೆವರೆಗೆ ನಿಮ್ಮ ಒಂದು ನಿಮಗೆ ಒಂದು ರೈಟ್ ಬಿಸ್ನೆಸ್ ಯಾವುದು ಅನ್ನೋದನ್ನು ತಿಳಿಸ್ಕೊಡ್ತಾರೆ. ಇನ್ನು ಒಂದು ಗಂಟೆಯಿಂದ ಎರಡು ಗಂಟೆವರೆಗೆ ಒಂದು ಬ್ರೇಕ್ಔಟ್ ಸೆಷನ್ ಇರುತ್ತೆ, ಲಂಚ್ ಇರುತ್ತೆ. ಇನ್ನು ಎರಡು ಗಂಟೆಯಿಂದ ಐದು ಗಂಟೆವರೆಗೆ ಲೀಗಲ್ ಆಸ್ಪೆಕ್ಟ್ಸ್ ಏನಿರುತ್ತೆ ಅದ್ರ ಬಗ್ಗೆ ಹೇಗೆ ಸೆ ನಿಮ್ಮ ಒಂದು ಕಂಪ್ನಿಯನ್ನು ಸೆಟಪ್ ಮಾಡ್ಕೋಬೇಕು ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಮೂರರಿಂದ ನಾಲ್ಕು ಗಂಟೆವರೆಗೆ ನಿಮಗೆ ಒಂದು ಫೈನಾನ್ಸ್ ಮತ್ತು ಅಕೌಂಟ್ಸ್ನೆಲ್ಲ ಹೇಗೆ ಸೆಟಪ್ ಮಾಡ್ಕೋಬೇಕು, ಹೇಗೆ ಮ್ಯಾನೇಜ್ ಮಾಡಬೇಕು ಅದ್ರ ಬಗ್ಗೆ ತಿಳಿಸ್ತಾರೆ. ನಾಲ್ಕರಿಂದ ಐದು ಗಂಟೆವರೆಗೆ ನಿಮಗೆ ಕಸ್ಟಮರ್ಸ್ನ ಹೇಗೆ ಅಟ್ರಾಕ್ಟ್ ಮಾಡಬೇಕು ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಇನ್ನು ಐದರಿಂದ ಏಳು ಗಂಟೆವರೆಗೆ ಒಂದು ಬಿಸ್ನೆಸ್ ಪ್ಲ್ಯಾನ್ ಪ್ರೆಸೆಂಟೇಷನ್ ಏನಿರುತ್ತೆ ಅದ್ರ ಬಗ್ಗೆ ಒಂದು ಸಂಪೂರ್ಣವಾಗಿ ತಿಳಿಸಿ ನಿಮಗೊಂದು ಸರ್ಟಿಫಿಕೇಟ್ ಡಿಸ್ಟ್ರಿಬ್ಯೂಷನ್ ಕೂಡ ಅವರು ಮಾಡಿಕೊಡ್ತಾರೆ. ಸೊ ಯಾರ್ಯಾರೆಲ್ಲ ಅಲ್ಲಿ ನಿಮಗೆ ಬಂದು ನಿಮಗೆ ಟ್ರೈನಿಂಗ್ ಕೊಡ್ತಾರೆ ಎಲ್ಲವನ್ನು ಕೂಡ ಡೀಟೇಲ್ಸಲ್ಲಿ ಹಾಕಿದ್ದಾರೆ. ಇಲ್ಲಿ ಕೆಳಗಡೆ ಬಂದು ಎನ್ರೋಲ್ now ಅಂತ ಇದೆ, ಲಿಮಿಟೆಡ್ ಸೀಟ್ಸ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ವೆನ್ಯೂ ಹೋಟೆಲ್ ಪೈ ವಿಸ್ತಾ ಮೈಸೂರು ಎಲ್ಲಿ ನಡೆಯುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಇಲ್ಲಿ ಬಂದು ನಿಮ್ಮ ಒಂದು ಹೆಸರು, mobile number, email I D, city ಪ್ರತಿಯೊಂದನ್ನು ಕೂಡ ಇಲ್ಲಿ ನೀವು ಡೀಟೇಲ್ಸನ್ನು ಹಾಕಿ ಇಲ್ಲಿ ನೆಕ್ಸ್ಟು ಪ್ರೊಸೀಡ್ ಕೊಟ್ಟು ಮುಂದುವರಿಬೇಕಾಗತ್ತೆ. ಇನ್ನೊಂದು ಮುಖ್ಯವಾದ ವಿಚಾರ ಅಂತಂತಂದರೆ ಈ ಒಂದು ವರ್ಕ್ಶಾಪ್ ಏನಿರುತ್ತೆ ಇದಕ್ಕೆ ಎಂಟ್ರಿ ಫೀಸ್ ಇರುತ್ತೆ. ಸೊ ಆಸಕ್ತಿ ಇರುವಂಥವ್ರು, ನಿಮ್ಮ ಕೈಲಿ ಆಗುವಂಥವ್ರು ಭಾಗವಹಿಸ್ಬೋದಾಗಿದೆ. ಇದಿಷ್ಟು ಈ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಅಥವಾ ಒಂದು ಐಡಿಯಾ ಇದೆ ಅದನ್ನು ಪ್ಲ್ಯಾನಿಂಗ್ ಮಾಡಿ ಎಕ್ಸಿಬಿಟ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಸದುಪಯೋಗವನ್ನು ಪಡಿಸ್ಕೋಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇತರರಿಗೂ ಉಪಯೋಗ ಆಗುತ್ತೆ ಅಂತ ಅನ್ಸಿದ್ರೆ ಒಂದು ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.